ಗುರೂಜಿ ಶ್ರೀ ಸಾಯಿರಾಮ್ ಪ್ರಸಾದ್ ರವರ ಮಾರ್ಗದರ್ಶನದಲ್ಲಿ ಶ್ರೀಮತಿ ನಾಗವೇಣಿ ರಾಮ್ ಪ್ರಸಾದ್ ರವರ ಧರ್ಮಾಧಿಕಾರಿಗಳ ನೇತೃತ್ವದಲ್ಲಿ ಇಂದು ಲಗ್ಗೆರೆ ಶ್ರೀ ಶಿರಡಿ ಸಾಯಿಬಾಬಾ ಮಂದಿರದಲ್ಲಿ ಗುರುಪೂರ್ಣಿಮೆಯ ಹಬ್ಬದ ಪ್ರಯುಕ್ತ ದೇವಸ್ಥಾನದಲ್ಲಿ ಮುಂಜಾನೆಯಿಂದಲೂ ಅಭಿಷೇಕ, ತೀರ್ಥ ಪ್ರಸಾದ ವಿನಿಯೋಗ, ಬಂದ ಭಕ್ತರಿಗೆ ಅನ್ನ ಸಂತರ್ಪಣೆಯನ್ನು ನೆರವೇರಿಸುವ ಮೂಲಕ ಆಚರಿಸಿದ್ದಾರೆ. ಈ ಗುರುಪೂರ್ಣಿಮೆಯ ಪ್ರಯುಕ್ತ ಬಾಬಾರವರ ದರ್ಶನ ಪಡೆಯಲು ಸುತ್ತಮುತ್ತಲಿನ ಗ್ರಾಮಸ್ಥರು ಸಾವಿರಾರು ಭಕ್ತಾದಿಗಳು ಆಗಮಿಸಿದ್ದಾರೆ ಹಾಗೂ ಗುರುವಿನ ಕೃಪೆಗೆ ಪಾತ್ರರಾಗಿದ್ದಾರೆ.
ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಇಂದು ಲಗ್ಗೆರೆ ಶಿರಡಿ ಸಾಯಿಬಾಬಾ ಮಂದಿರದ ಶ್ರೀ ಸಾಯಿ ರಾಮ್ ಪ್ರಸಾದ್ ಗುರೂಜಿಯವರ ವತಿಯಿಂದ ಸ್ಥಾಪಿಸಲಾದಂತಹ ದೇವಸ್ಥಾನದಲ್ಲಿ ಗುರುಪೂರ್ಣಿಮೆ ಕಾರ್ಯಕ್ರಮ ನಡೀತಾ ಇದೆ. ಗುರುಪೂರ್ಣಿಮಾ ಅಂದರೆ ಏನಂದರೆ, ಗುರುಗಳ ಅಂದರೆ ನಮ್ಮ ಅಂಧಕಾರವನ್ನು ತೊಲಗಿಸಿ ಬೆಳಕಿನೆಡೆಗೆ ನೀಡಿ ತೆಗೆದುಕೊಂಡು ಹೋಗುವಂತಹ ಮಾರ್ಗದರ್ಶಕರನ್ನ ನಾವು ಗುರುಗಳು ಅಂತ ಕರಿತೀವಿ. ನಮಗೆ ಸಾಯಿ ಶಂಕರ ವ್ಯಾಸ ಮಹರ್ಷಿಗಳ ಜನ್ಮದಿನ ಇವತ್ತು. ಅಂದರೆ ವ್ಯಾಸರು ಗುರುಗಳೆಲ್ಲರೂ ಒಂದೇ ಅಂತ ನಾವು ಗುರುಪೂರ್ಣಿಮಾ ಕಾರ್ಯಕ್ರಮವನ್ನು ಬಹಳ ವಿಜೃಂಭಣೆಯಿಂದ ಆಚರಿಸ್ತೀವಿ. ಎಲ್ಲ ಭಕ್ತಾದಿಗಳು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಶಿರಡಿ ಸಾಯಿನಾಥರ ಕೃಪೆಗೆ ಪಾತ್ರರಾಗಬೇಕೆಂದು ಕೋರಿಕೊಳ್ಳುತ್ತೇನೆ. ಹೊರಬರ್ತಿರೋದಷ್ಟೇ ಪ್ರಸಿದ್ಧಿ ಏನಂದರೆ, ಇಲ್ಲಿ ಯಾರು ಏನು ಅಂದ್ಕೊಂಡ್ರು ಎಲ್ಲ ಕಾರ್ಯಗಳು ನೆರವೇರುತ್ತೆ. ಯಾಕೆ ಅಂತಂದರೆ ಶಿರಡಿ ಸಾಯಿಬಾಬಾ ಭಕ್ತರ ಬೇಡಿಕೆಗಳನ್ನು ಈಡೇರಿಸ್ತಾರೆ. ಮತ್ತು ಇಲ್ಲಿ ಒಂದು ವಿಶಿಷ್ಟತೆ ಏನಿದೆ ಅಂದರೆ, ನಮಗೆ ಬೇಕಾದಂತಹ ಅಮ್ಮನವರು, ಸಾಯಿಬಾಬಾ, ಪಂಚಮುಖಿ ಆಂಜನೇಯ, ಏನು ಕಾಶಿ ವಿಶ್ವನಾಥ ಮತ್ತು ವೆಂಕಟರಮಣ ಸ್ವಾಮಿಯವರ ವಿಗ್ರಹಗಳ ಪ್ರತಿಷ್ಠಾಪನೆ ಆಗ್ತಾ ಇದೆ ಹಾಗೂ ನವಗ್ರಹ ವಿಗ್ರಹಗಳಿದೆ. ಪ್ರತಿ ಗುರುವಾರ ದಿವಸ ಅನ್ನದಾನ ನಡೆಯುತ್ತೆ, ಪ್ರತಿದಿನ ಅನ್ನದಾನ ನಡೆಯುತ್ತೆ. ಹೆಚ್ಚಿನ ವಿಶೇಷ ಸಂಖ್ಯೆಯಲ್ಲಿ ಗುರುವಾರ ಮಾತ್ರ ಅನ್ನದಾನ ಮತ್ತು ಹೆಚ್ಚಿನ ದಿನಗಳಲ್ಲಿ ಅನ್ನದಾನ ದಾನಿಗಳಿಂದ ಮಾಡಿ ನಡೆಸಲ್ಪಡಲಾಗುತ್ತದೆ. ಇದಕ್ಕೆ ಎಲ್ಲ ಭಕ್ತರು ಸಹಕರಿಸಿ ಅವರ ಕಷ್ಟಗಳನ್ನು ಬಾಬಾನ ಹತ್ರ ಹೇಳ್ಕೊಂಡು ಅದನ್ನು ಈಡೇರಿಸಿ ಅಂತ ಬೇಡ್ಕೊಳ್ತಾರೆ. ಸುಮಾರು ಸಂಖ್ಯೆಯಲ್ಲಿ, ಹೆಚ್ಚಿನ ಸಂಖ್ಯೆಯಲ್ಲಿ ಈ ದೇವರ ಅನುಗ್ರಹವನ್ನು ಪಡೆದಿರ್ತಕ್ಕಂಥ ಭಕ್ತಾದಿಗಳಿದ್ದಾರೆ. ಈ ವಿಷಯದಲ್ಲಿ, ಬಾಬಾನ ವಿಷಯದಲ್ಲಿ ನಾವು ಯಾರೂ ಹೇಳೋದಕ್ಕಾಗಲ್ಲ. ಭಕ್ತರ ಬೇಡಿಕೆಗಳನ್ನು ಮನಸ್ಸಿಗೆ ತಗೊಂಡು ಅವರು ಅವರೇ ಈಡೇರಿಸುವಂತಹ ಸಾಯಿ ಸದ್ಗುರುಗಳು ನಮಗೆ ಕಲಿಯುಗದ ಮಹಾ ಕಲಿಯುಗದ ಸದ್ಗುರು ಅಂತ ನಮಗೆ ಮಾರ್ಗದರ್ಶಕರು, ನಮ್ಮ ಗುರುಗಳು. ಇವರ ಪರಮ ಭಕ್ತರಾದಂತಹ ಶ್ರೀ ಸಾಯಿ ರಾಮಪ್ರಸಾದ್ ಗುರುಗಳು ಅವರ ಕನಸಿನಲ್ಲಿ ಬಂದು ದೇವಸ್ಥಾನ ನೆರವೇರಿಸಬೇಕು ಅಂದಾಗ ಈ ಜಾಗದಲ್ಲಿ, ಅಂದರೆ ದೇವಮೂಲೆಯಲ್ಲಿ, ಲಗ್ಗೆರೆ ಈ ಏರಿಯಾದ ದೇವಮೂಲೆಯಲ್ಲಿ ಪ್ರಸ್ತಾಪಿಸಿದ್ದಾರೆ. ಭಕ್ತರು ಎಲ್ಲರೂ ತುಂಬ ಹೆಚ್ಚಿನ ಸಂಖ್ಯೆಯಲ್ಲಿ ಗುರುಗಳನ್ನು ಆರಾಧಿಸ್ತಾ ಇದ್ರು. ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ ಅಂತ ಕೇಳ್ತೇನೆ.
ಸರ್, ಏನ್ ಇದೆ ಆಕ್ಚುಲಿ ದೇವಸ್ಥಾನ ಅಂತಂದು ಒಂದು ಪೂರ್ವ ಕಾಲದಿಂದ ನಾವು ದೇವಸ್ಥಾನ ಅಂದ್ರೆ ಏನಂದ್ರೆ ಬರೀ ಒಂದು ಪೂಜೆ ಮಾಡೋ ಸ್ಥಳ, ಅಲ್ಲಿ ಪಾಠ ನಡೀತಾ ಇತ್ತು, ಅಲ್ಲಿ ಆ, ಒಂದು ಸಾಮಾಜಿಕ, ಆರ್ಥಿಕ ಆಯ್ತಾ ಆ, ಎಲ್ಲಾ ಬೆಳವಣಿಗೆಗಳು ನಡೀತಾ ಇತ್ತು. ಸೊ ದೇವಸ್ಥಾನ ಅನ್ನೋದು ಒಂದು ಆ, ಜೀವನೋದ್ಧಾರ ಆಯ್ತಾ. ಸೊ ಇಲ್ಲಿಂದ ನಮ್ ಈ- ಈ ದೇವಸ್ಥಾನಕ್ಕೆ ಬೇರೆ ನನ್ನ ಡಿಫ್ರೆನ್ಸ್ ಅಂತ ಏನು ತುಂಬಾ ಹೇಳ್ತಾ ಇಲ್ಲ, ಇಲ್ಲಿ ನಮ್ದು ಏನ್ ಯುನೀಕ್ ಅಂತ ಹೇಳ್ತಾ ಇದ್ದೀನಿ. ಈ ದೇವಸ್ಥಾನದಿಂದ ಕಿವುಡು ಮಕ್ಕಳ ಶಾಲೆ, ಆ ಒಂದು ಆ, ವಯೋವೃದ್ಧರು ಮತ್ತೆ ಆ ಆ ಅಂಗವಿಕಲರು, ಸೊ ಇವರಿಗೆಲ್ಲ ಬೆನಿಫಿಟ್ ಆಗ್ತಾ ಇದೆ.
ನಾವೇ.
ಸೊ ಇದು ಇದು ಇದರಿಂದ ಪ್ರಸಿದ್ಧ ಆಗ್ತಾ ಇದೆ ಅಂತ ಹೇಳ್ತಾರೆ. ಸೊ ಸೇವೆ ನಮ್ಮ ಗುರುಜಿ ಮಾಡಿರೋ ಸೇವೆ, ಸೊ ನಾವು ನಿಮ್ಮ ಎಲ್ಲ ಸಹಕಾರದಿಂದ, ಜನರ ಸಹಕಾರದಿಂದ ನಾವು ಅದು ಮುಂದುವರ್ಸ್ಕೊಂಡು ಹೋಗ್ತಾ ಇರೋದ್ರಿಂದ ಈಗ ಅಮ್ಮ ಇದ್ದಾರೆ, ಅವ್ರ ನೇತೃತ್ವದಲ್ಲಿ ಅವ್ರು ಯಾವಾಗಲೂ ಹೇಳ್ತಾರೆ ಓದು, ಆರೋಗ್ಯ ಮತ್ತೆ ಆಹಾರ. ಸೊ ಇದು ಮನುಷ್ಯನಿಗೆ ತುಂಬಾ ಆ, ಒಂಥರ ಫಂಡಮೆಂಟಲ್. ಸೊ ಅವನು ಮನುಷ್ಯ ಬಂದು ಈಗ ಸರ್ವತೋನ್ಮುಖ ಅಭಿವೃದ್ಧಿ ಆಗ್ಬೇಕಂದ್ರೆ ಈ ಮೂರು ಬುನಾದಿ ಇಲ್ಲದೆ ಅವನಿಗೆ ಏನೂ ಆಗಲ್ಲ, ವರ್ಟಿಕಲ್ಸ್. ಸೊ ಇದ್ರ ಬಗ್ಗೆ ಒತ್ತಡ ಕೊಡ್ಬೇಕು, ಇದ್ರ ಬಗ್ಗೆ ನಾವು ಫೋಕಸ್ ಮಾಡ್ಬೇಕು. ಸೊ ಇದು ಬಂದು ನಾವು ಸ್ಟ್ರೆಂಥನ್ ಮಾಡ್ಬೇಕು. ಸೊ ಅವಾಗ ಒಂದು ನೆಕ್ಸ್ಟ್ ಅವನು ಉನ್ನತ ಸ್ಥಾನಕ್ಕೆ ಹೋಗಕ್ಕೆ ಸಾಧ್ಯ ಆಗುತ್ತೆ.
ಸರ್, ಇವತ್ತೊಂದು ಸಾವಿರಾರು ಜನ ಬರ್ತಿದ್ದಾರೆ ಸರ್. ಅವ್ರಿಗೆ ಯಾವ ತರ ಪ್ರಸಾದ ವಿನಿಯೋಗಗಳು ಎಷ್ಟು ಜನಕ್ಕೆ ಮಾಡಿಸಿದ್ದೀರಾ, ಯಾವ ತರ?
ಸರ್, ಪ್ರಸಾದ ವಿನಾಯಕ ಬೆಳಗ್ಗೆಯಿಂದ ಪ್ರತಿ ಗುರು ಗುರುಪೂರ್ಣಿಮೆಯು ಈ ದೇವಸ್ಥಾನದಲ್ಲಿ ಆ, ಬೇರೆ ದೇವಸ್ಥಾನಗಳು ಇಲ್ಲಿ ನಡೆಸ್ತಾರೆ. ಸೊ ಪ್ರತಿ ಗುರು ಗುರುಪೂರ್ಣಿಮೆ ಬೆಳಗ್ಗೆ ಆರತಿ, ಆ, ಎಂಟೂವರೆ ಆರತಿಯ ನಂತರ ಆ, ರಾತ್ರಿ ಒಂಬತ್ತುವರೆ ಹತ್ತು ಗಂಟೆವರೆಗೂ ಆ, ಪ್ರಸಾದ ವಿನಿಯೋಗ ನಡೆಯುತ್ತೆ.
ಆ, ಎಷ್ಟೇ ಬರಲಿ, ಅವರು ಹೊಟ್ಟೆ ತುಂಬ ತುಂಬೋದು.
ಎಷ್ಟು ಜನ ಬರೋ ನಿರೀಕ್ಷೆ ಇದೆ ಸರ್ ಇವತ್ತು ದೇವಸ್ಥಾನಕ್ಕೆ?
ಸರ್, ಹತ್ತು ಸಾವಿರ ಹದಿನೈದು ಸಾವಿರ ಅಂತ ಹೇಳ್ತಾರೆ. ಸೊ ನಂಗೆ ಎಕ್ಸಾಕ್ಟ್ಲಿ ನಾನು ಯಾವತ್ತೂ ಕೌಂಟ್ ಮಾಡಿಲ್ಲ. ಸೊ ಇವತ್ತು ಭಾನುವಾರ ಇರೋದ್ರಿಂದ ಇರಬಹುದು. ಅಂದ್ರೆ ಮಳೆ ಬರದೇ ಇಲ್ಲ, ಮಳೆ ಬಂದಿಲ್ಲ ಅಂದ್ರೆ ಬರಬಹುದು.
Okay sir, thank you sir.
Thank you.